ನಮಸ್ಕಾರ ಗುರು, ನೀವು ನೋಡ್ತೀರಾ ಸಂತೋಷ್ ಸ್ಟೋರೀಸ್ಗೆ ನಿಮಗೆ ಸ್ವಾಗತ. ಇವತ್ತಿನ ವಿಚಾರ ಬಂದು ಇವತ್ತು ನಡೀತಾರ bengaluru bulls ಮತ್ತು ತಮಿಳ್ ತಲೈವಾಸ್ ಪಂದ್ಯಕ್ಕೆ ಅಜಿಂಕ್ಯ ಅವರು ಒಂದು ಬೆಂಕಿ ಸ್ಟೇಟ್ಮೆಂಟ್ನ ಪಾಸ್ ಮಾಡಿದ್ದಾರೆ ಅಂತ ಹೇಳಬೇಕು. ಏನಂತ ಹೇಳಿದಾರೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಡೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲಕ್ಕೆ ಪ್ರೆಸ್ ಮಾಡಿ ಆನ್ ಸೆಲೆಕ್ಟ್ ಮಾಡಿ. ಯಾಕಂದರೆ ನಾನು ಮಾಡೋ ಪ್ರತಿಯೊಂದು ವಿಡಿಯೋ ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರಾಗಾದ್ರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ಟೂ ತೌಸಂಡ್ ಟ್ವೆಂಟಿ ತ್ರೀ ನಮ್ಮ bengaluru bulls ಹತ್ತನೇ ಸ್ಥಾನದಲ್ಲಿದ್ದಾರೆ ಅಂತ ಹೇಳಬೇಕು. ಇಲ್ಲಿಂದ ಗೇರ್ನ ಶಿಫ್ಟ್ ಮಾಡ್ಕೊಂಡು ಮುಂದೆ ನುಗ್ತಾ ಇರಬೇಕು ಅಂತ ಹೇಳಬೇಕು. ಅದೇ ರೀತಿ ತಮಿಳ್ ತಲೈವಾಸರು ಕೂಡ ಹಂಗೆ ಇದ್ದಾರೆ ಅಂತ ಹೇಳ್ಬೇಕು. ಅವರು ಕೂಡ ಹೋಮ್ ಗ್ರೌಂಡಲ್ಲಿ ಒಂದು ಪಂದ್ಯನ ಗೆದ್ದಿಲ್ಲ ಅಂತ ಹೇಳ್ಬೇಕು. ಅವರು ಕೂಡ ಗೆಲ್ಲಲೇಬೇಕು ಅನ್ನೋ ಒಂದು ಪರಿಸ್ಥಿತಿ ಇದೆ ಹೇಳ್ಬೇಕು ತಮಿಳ್ ತಲೈವಾಸರು ಅಂತ ಹೇಳ್ಬೇಕು. ಅದಕ್ಕೆ ಅಜಿಂಕ್ಯ ಅಜಿಂಕ್ಯ ಅವರು ಒಂದು ಸ್ಟೇಟ್ಮೆಂಟ್ನ ಪಾಸ್ ಮಾಡಿದ್ದಾರೆ. ಇವತ್ತಿನ ಪಂದ್ಯ ಬಗ್ಗೆ ಮಾತಾಡಿದ್ದಾರೆ ಅಂತ ಹೇಳ್ಬೇಕು. ಏನಂತ ಮಾತಾಡಿದ್ದಾರೆ ಅಂತಂದರೆ, ನಾವು bengaluru bulls ವಿರುದ್ಧ ಸೇಡನ್ನ ತೀರ್ಸ್ಕೊತೀವಿ. ಯಾಕಂದ್ರೆ ನಾವು ಕಳೆದ ವರ್ಷ ಹೋಲ್ಸ್ಕೊತು ಅಂತಂದರೆ ಒಂದು ಪಂದ್ಯನೂ ಕೂಡ bengaluru bulls ವಿರುದ್ಧ ಗೆದ್ದಿಲ್ಲ. ಮತ್ತು ನಾವು ಪಿ ಕೆ ಎಲ್ ಇತಿಹಾಸದಲ್ಲೂ ಕೂಡ bengaluru bulls ವಿರುದ್ಧ ನಾವು ಅಷ್ಟೊಂದು ಬಾರಿ ಗೆದ್ದಿಲ್ಲ ಅಂತ ಹೇಳ್ಬೇಕು. ಬರೀ ಎರಡೇ ಬಾರಿ ಗೆದ್ದಿದ್ದೀವಿ. ಇವತ್ತು ಮೂರನೇ ಬಾರಿ ಗೆಲ್ತೀವಿ bengaluru bulls ವಿರುದ್ಧ. ಇವತ್ತು ಸೇಡನ್ನ ತೀರ್ಸ್ಕೊತೀವಿ bengaluru bulls ವಿರುದ್ಧ. ನಾವು ಗೆದ್ದು ಇವತ್ತು ಪಾಯಿಂಟ್ಸ್ ಟೇಬಲ್ ಸ್ವಲ್ಪ ಮೇಕೆ ಹೋಯ್ತಿ. ನಮಗೂ ಕೂಡ ಗೆಲುವು ಬೇಕೇ ಬೇಕು ಈ ಸೀಸನಲ್ಲಿ. ಸೇಡು ಗಿಡಲ್ಲ ಮರೆತು ನಾವು ಈ ಸೀಸನಲ್ಲಿ ಗೆಲ್ಲಲೇಬೇಕು, ಒಳ್ಳೆ ನಿಗಾ ಹಿಡಿದು ಗೆಲ್ಲಲೇಬೇಕು. ನಮಗೆ ಇವತ್ತಿನ ಮ್ಯಾಚ್ ತುಂಬಾನೇ ಕ್ರೂಷಲ್ ಆಗುತ್ತೆ. bengaluru bulls ನಾವು ಗೆಲ್ಲಲೇಬೇಕು. ಕಳೆದ ವರ್ಷ ಒಂದು ಬಾರಿನೂ ಕೂಡ ಗೆದ್ದಿಲ್ಲ. ಕಳೆದ ವರ್ಷ ಅಂತ ನಾವು bengaluru bulls ವಿರುದ್ಧ ಅಷ್ಟೊಂದು ಬಾರಿ ಗೆದ್ದಿಲ್ಲ. bengaluru bulls ವಿರುದ್ಧ ಗೆದ್ದು ಇವತ್ತು ನಾವು ಮೇಕ್ ಹೋಗಲೇಬೇಕು ಪಾಯಿಂಟ್ಸ್ ಟೇಬಲಲ್ಲಿ ಅಂತ ಅಜಿಂಕ್ಯ ಅವರು ಹೇಳಿದ್ರು ಅಂತ ಹೇಳ್ಬೇಕು. ಇವತ್ತಿನ ಪಂದ್ಯ ಯಾರು ಗೆಲ್ತಾರೆ? ತಮಿಳ್ ವರ್ಸಸ್ ಕರ್ನಾಟಕ ಅಂತಲೇ ಬರುತ್ತೆ ಅಂತ ಹೇಳ್ಬೇಕು. ಇದು ಕರ್ನಾಟಕ ವರ್ಸಸ್ ತಮಿಳ್ನಾಡು ಅಂತಲೇ ಪಂದ್ಯ ಇರುತ್ತೆ ಅಂತ ಹೇಳ್ಬೇಕು. ಇವತ್ತು ಯಾರು ಗೆಲ್ತಾರೆ, ತಮಿಳ್ನಾಡು ಗೆಲ್ಲುತ್ತಾ ಅಥವಾ ಕರ್ನಾಟಕ ಟೀಮ್ ಗೆಲ್ಲುತ್ತಾ ಅಂತ ಕಳ್ಸೋ ಕಮೆಂಟ್ ಮಾಡಿ ಗುರು. ಸಿಗೋಣ ನೆಕ್ಸ್ಟ್ ಟಾಟಾ ಬಾಯ್ ಬಾಯ್, ನಮಸ್ಕಾರ, ಜೈ bengaluru bulls. ಇವತ್ತು ಅಂಕಲ್ ನನ್ನ ಮಕ್ಕಳನ್ನ ಹೊಡೆದೇ ಹೊಡಿತೀವಿ ಗುರು. ಈ ಸಲ ಕಪ್ ನಮ್ಮದೇ.